ಆ ಮಕ್ಕಳು ಹೋಲ್ಡಿಂಗ್ ಚೆನ್ನಾಗಿರಲ್ಲ. ಬಹಳಷ್ಟು ಮಕ್ಕಳುಗಳು ಪೆನ್ಸಿಲ್ ಅಥವಾ ಪೆನ್ ಹೋಲ್ಡಿಂಗ್ ಸರಿಯಾಗಿರಲ್ಲ. ಹೋಲ್ಡಿಂಗ್ ಸರಿಯಾಗಿಲ್ಲದೆ ಇರೋದ್ರಿಂದ ಮೂರು ಸಮಸ್ಯೆಗಳಾಗುತ್ತೆ. ಒಂದು, ಹೆಚ್ಚು ಪ್ರೆಷರ್ ಹಾಕ್ತಾರೆ. ಎರಡನೇದು, ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ, ಕೈ ನೋವಾಗುತ್ತೆ. ಮತ್ತೆ ಇನ್ನೊಂದು, ತುಂಬಾ ಸ್ಲೋ ಆಗುತ್ತೆ. ಸೊ ನಿಮಗೆ ಬೇಸಿಕ್ ಇಂದ ಮಕ್ಕಳನ್ನ ಹೋಲ್ಡಿಂಗ್ ಸರಿಯಾಗಿ ಹೇಳ್ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿ ಮಕ್ಕಳ ರೈಟಿಂಗ್ ಸ್ಪೀಡ್ ಮಾಡಕ್ ಬರೋದಿಲ್ಲ. ಎಲ್ಲಿಂದ ಶುರು ಮಾಡಬೇಕು? We should start from LKG. LKG ಮಕ್ಕಳುಗಳಿಂದ ನಾವು ಸರಿಯಾಗಿ ಪೆನ್ ಹೋಲ್ಡಿಂಗ್ ಹೇಳ್ಕೊಡ್ಬೇಕು. ಹಾಗಾದ್ರೆ ಪೆನ್ ಹೋಲ್ಡಿಂಗ್ ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಒಂದಷ್ಟು ಸಮಸ್ಯೆಗಳು ಬರುತ್ತೆ. ಏನ್ ಸಮಸ್ಯೆ ಅಂತ ಕೇಳೋದಾದ್ರೆ, ಈ LKG ಮಕ್ಕಳು ಬಂದಾಗ ಆ ಮಕ್ಕಳ ಫಿಂಗರ್ಸ್ ಬಹಳ ಸಣ್ಣದಿರುತ್ತೆ. ಎರಡು ಬೆರಳಲ್ಲಿ ಹಿಡ್ಕೊಳ್ಳೋಕೆ ಶಕ್ತಿಯೇ ಇರಲ್ಲ. ಅಬ್ಸರ್ವ್ ಮಾಡಿದ್ದೀವಿ, ಶಕ್ತಿನೇ ಇರಲ್ಲ. ಸೊ ಹಾಗಾದ್ರೆ ನೀವು ಆ ಎರಡು ಬೆರಳಲ್ಲಿ ಹಿಡ್ಕೊಳ್ಳೋಕೆ ಶಕ್ತಿ ಇಲ್ಲ, ಮೂರನೇ ಬೆರಳ ಮೇಲೆ ಸಪೋರ್ಟ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನಾವು ಮಾಡ್ಬೇಕಾದ್ದೇನು? ಈ ಫಿಂಗರ್ಸ್ ನ ಸ್ಟ್ರೆಂಥನ್ ಮಾಡೋದು. ಈ ಫಿಂಗರ್ಸ್ ನ ಸ್ಟ್ರೆಂಥನ್ ಮಾಡೋದಕ್ಕೆ ನೀವೇನಾದ್ರೂ ಪೇರೆಂಟ್ಸ್ ಗೆ ನೀವು ಗೈಡ್ ಮಾಡ್ಲಿಲ್ಲ ಅಂದ್ರೆ, ಅವರಿಗೆ ಆ ಎಕ್ಸಸೈಸ್ ಗಳನ್ನ ಮಾಡಕ್ ಹೇಳ್ಕೊಡ್ಲಿಲ್ಲ ಅಂತಂದ್ರೆ ಈ ಫಿಂಗರ್ಸ್ ಸ್ಟ್ರೆಂಥನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಬಹಳಷ್ಟು ಟೆಕ್ನಿಕ್ ಗಳನ್ನ ಉಪಯೋಗಿಸ್ತೀವಿ, ಆದ್ರೆ this is the most valuable technique and most important technique. Just 1 ಅಥವಾ 2 ಗ್ರಾಮ್ ಅಷ್ಟು ಮೂಂಗ್ ದಾಲ್, ಹೆಸರು ಬೇಳೆ ತಗೊಂಡು ಫ್ಲಾಟ್ ಸರ್ಫೇಸ್ ಮೇಲೆ, ನೈಸ್ ಆಗಿರೋ ಸರ್ಫೇಸ್ ಮೇಲೆ ಹಾಕಿ, ವರ್ಟಿಕಲ್ ಆಗಿ ಒಂದೊಂದನ್ನೇ ಪಿಕ್ ಮಾಡಿ ಆ ಕಡೆ ಹಾಕು ಅಂತ ಹೇಳಿದ್ರೆ, ಬೇರೆ ಕಡೆ ಇಡು ಅಂತ ಹೇಳಿದ್ರೆ ಅವು ಕೈಗೆ ಸಿಗೋದಿಲ್ಲ ಅಷ್ಟು ಸುಲಭವಾಗಿ. ಹೆಸರು ಬೇಳೆ ಅಷ್ಟು ಸುಲಭವಾಗಿ ಸಿಗಲ್ಲ, ಬಹಳ ನೈಸ್ ಇರ್ತವೆ, ಕಾಳಲ್ಲ ಬೇಳೆ. ಒಂದೊಂದನ್ನೇ ತೆಗೆದಾಕಕ್ ಹೋದಾಗ ಈ ಫಿಂಗರ್ ತುಂಬಾ ಸ್ಟ್ರೆಂಥನ್ ಆಗುತ್ತೆ. ಇಡೀ ಬಾಡಿ ಈ ಕಡೆಗೆ ಎನರ್ಜಿನ ಟ್ರಾನ್ಸ್ಲೇಟ್ ಮಾಡುತ್ತೆ, ಟ್ರಾನ್ಸ್ಫರ್ ಮಾಡುತ್ತೆ ಈ ಕಡೆ. ಸೊ ಹಾಗೇನಾಗುತ್ತೆ, ಒಂದು 40 to 45 days ಆ ಮಕ್ಕಳು ಈ ಎರಡೇ ಫಿಂಗರ್ ಮೇಲೆ ವರ್ಕ್ ಮಾಡಿದ್ರೆ ಎರಡು ಫಿಂಗರ್ ಮೇಲೆ ಪೆನ್ಸಿಲ್ನ ಅಥವಾ ಪೆನ್ನ ಹಿಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. This is the best technique to make their fingers strength. ಆ ಮಗುಗೆ ಮೊದಲು ಗೈಡ್ ಮಾಡಬೇಕು, ಅವನಿಗೆ ಅಂತ ಹೇಳಬೇಕು, ನೀನ್ ಯಾಕೆ ಎರಡು ಬೆರಳಲ್ಲಿ ಬರೆಯಕ್ ಆಗ್ತಾ ಇಲ್ಲ, ನಿನ್ಗೆ ಎರಡು ಫಿಂಗರ್ ತುಂಬಾ ಸ್ಟ್ರೆಂತ್ ಆಗಿದೆ, ಈಗ ಮೊದಲು ನಿನಗೆ ಅಷ್ಟು ಸ್ಟ್ರೆಂತ್ ಇರಲಿಲ್ಲ, ಮೂರು ಅಥವಾ ನಾಲ್ಕು ಫಿಂಗರ್ನ ಯೂಸ್ ಮಾಡ್ತಿದ್ದೆ. Now you have enough strength with these two fingers. Really, you can write with two fingers. You can hold comfortably with the two fingers and third finger will support it. ಅದು ಹೇಳ್ಕೊಡ್ಬೇಕು ಅವನಿಗೆ. ಪದೇ ಪದೇ ಹೇಳ್ತಾ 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 ಅವನಿಗೆ ಅಭ್ಯಾಸ ಮಾಡಿಸ್ತಾ ಹೋದ್ರೆ ಒಂದು 2 to 3 months ಅಲ್ಲಿ ಆ ಅಭ್ಯಾಸವನ್ನು ಬಿಡ್ತಾನೆ. ಇಲ್ಲದ್ರೆ ಅವ್ನು ಬಿಡೋದಿಲ್ಲ. ಮತ್ತೆ ಅಗೈನ್ ಮೂರು ನಾಲ್ಕು ಫಿಂಗರ್ ಬಿಡ್ತಾನೆ. 10ತಿಗೆ ಹೋದ ಹೊತ್ತಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಈ ಯಾವ್ದ್ಯಾವ್ದೋ ಮೆಥಡ್ಗಳು ಹೇಳ್ಕೊತಾರೆ, ಹೇಗೇಗೋ ಹೇಳ್ಕೊಂಡು ಬರೀತಾರೆ ಮಕ್ಕಳುಗಳು. ಅದನ್ನ ನೋಡಿ ಸರಿ ಮಾಡಬೇಕಾದ್ದು ಟೀಚರ್ಸ್ ರೆಸ್ಪಾನ್ಸಿಬಿಲಿಟಿ. ನೀವು ನೋಡದೇ ಇದ್ರೆ ಆ ಮಗುದು ರೈಟಿಂಗ್ ಹೇಗಿದೆ ಅಂತ ಪತ್ತೆ ಮಾಡಕ್ ಸಾಧ್ಯ ಆಗಲ್ಲ, ಸ್ಪೀಡ್ ಬರೋದಿಲ್ಲ. ಸ್ಪೀಡ್ ಇದೆಲ್ಲದೂ ತುಂಬಾ ಇಂಪಾರ್ಟೆಂಟ್. ನೋಡಿ, 100 ಮೀಟರ್ಸ್ನ ಒಂದು 13-14 ಸೆಕೆಂಡಿಗೆ ಯಾರು ಬೇಕಾದ್ರೂ ಓಡ್ತಾರೆ. 11 ಸೆಕೆಂಡಲ್ಲಿ ಓಡೋರು ಹಾಸನದಲ್ಲಿ ಒಬ್ಬರು ಇಬ್ಬರು ಸಿಗ್ಬೋದು. 10 ಸೆಕೆಂಡಿಗೆ ಓಡೋಕೆ ಇಂಡಿಯಾದಲ್ಲಿ ಸಿಗೋದು ಬಹಳ ಕಷ್ಟ. 10 ಸೆಕೆಂಡಿಗಿಂತ ಒಳಗಡೆ ಓಡಿದ್ರೆ ಮಾತ್ರ ನೀವೇನಾದ್ರೂ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ ಮಾಡೋಕ್ಕಾಗುತ್ತೆ, ಇಲ್ಲ ಸಾಧ್ಯ ಇಲ್ಲ. ಹಾಗಾದ್ರೆ ಆ ಮೂಮೆಂಟ್ಗಳು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ನೋಡಿ, ಆ ಹ್ಯಾಂಡ್ ಮೂಮೆಂಟ್ಸು ನೀವು ಹಿಂದೆ ಮುಂದೆ ಆಡಿಸ್ಬೇಕಾದ್ರೆ ಜಸ್ಟ್ ಒಂದು ಚೂರು ಔಟ್ವರ್ಡ್ ಹೋದ್ರೆ ಕೈ ನಿಮಗೆ 1 ಸೆಕೆಂಡ್ ಕಡಿಮೆ ಆಗ್ಬಿಡುತ್ತೆ. 11 ಸೆಕೆಂಡ್ ನೋಡ್ತಿದ್ರೆ 12 ಸೆಕೆಂಡ್ ಆಗ್ಬಿಡುತ್ತೆ. ಜಸ್ಟ್ ಒಂಚೂರು ಹೊರಗಡೆ ಹೋದ್ರೆ ಸಾಕು. ಅಂದ್ರೆ ಅಷ್ಟೊಂದು ಪರ್ಫೆಕ್ಷನ್ಸ್ ಇರಬೇಕು. ಯಾವ್ಯಾವ್ದ್ರಲ್ಲಿ ಪರ್ಫೆಕ್ಷನ್ ಆಗಬೇಕು? ಹೋಲ್ಡಿಂಗ್ ಪರ್ಫೆಕ್ಟ್ ಆಗಬೇಕು. ಹೋಲ್ಡಿಂಗ್ ಹೇಗಿರಬೇಕು? Hold with only two fingers and third finger will support. This is how to hold. ಇದು ಬೇಸಿಕ್ ಇಂದಲೇ, LKG ಇಂದಲೇ ಸರಿ ಮಾಡ್ತಾ ಹೋಗ್ಬೇಕು. ನೀವು ಇದನ್ನ ಮನೆಯಲ್ಲಿ ಪೇರೆಂಟ್ಸ್ಗೆ ಹೇಳಿ ಮೂಗ್ದಾಲ್ನ ಇಟ್ಟು ತರಿಸುವಂಥದ್ದು ಪೇರೆಂಟ್ಸ್ ಕೈಲಿ ಮಾಡಿಸ್ಬೇಕೇ ವಿನಃ ನೀವು ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅದನ್ನ ಪೇರೆಂಟ್ಸ್ಗೆ ಗೈಡ್ ಮಾಡಬೇಕು ಒಂದು. ಎರಡನೇದು, ಹೋಲ್ಡಿಂಗ್ ಎಲ್ಲಿ ಇಟ್ಕೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ತುಂಬಾ ಹತ್ರ ಇಟ್ಕೊಂಡ್ರೆ ಪ್ರೆಷರ್ ಜಾಸ್ತಿ ಆಗ್ತದೆ. ಪ್ರೆಷರ್ ಜಾಸ್ತಿ ಆಗೋದ್ರಿಂದ ಸ್ಪೀಡ್ ಬರೋಲ್ಲ. ಪ್ರೆಷರ್ ಜಾಸ್ತಿ ಹಾಕಬಾರ್ದು. ಪ್ರೆಷರ್ನ ಪತ್ತೆ ಮಾಡೋದು ಹೇಗೆ? ಜಸ್ಟ್ ಒಂದು ಅವ್ರು ಬರ್ದಿರೋ ಪೇಜ್ನ ತೆಗೆದು, ಹಿಂದ್ಗಡೆ ತೆಗೆದು ಒಂದು ಜಸ್ಟ್ ನಾವು ಈ ತರ ಸರ್ಫೇಸ್ನ ಟಚ್ ಮಾಡಿ ನೋಡಿದ್ರೆ ಸಾಕು. ಅಲ್ಲಿಂದ ನಮಗೆ ಪ್ರಿಂಟ್ ಸಿಗ್ತಾ ಇದ್ರೆ ಅವನ ಪ್ರೆಷರ್ ಜಾಸ್ತಿ ಆಗ್ತಾ ಇದ್ದಾನೆ ಅನ್ನೋದಂತ ಆ ಪ್ರೆಷರ್ನ ಕಡಿಮೆ ಮಾಡಿಸ್ಬೇಕು. ಪ್ರೆಷರ್ನ ಕಡಿಮೆ ಮಾಡೋದಕ್ಕೆ ನೀವು ಅವನಿಗೆ ಡಾರ್ಕ್ ಆಗಿ ಬರೆಯುವಂಥ ಪೆನ್ಸಿಲ್ಗಳನ್ನ ಕೊಡಿಸ್ಬೇಕು. ಏನ್ ಮಾಡ್ತಾರೆ? ಸಾಮಾನ್ಯವಾಗಿ ನಟರಾಜ ಪೆನ್ಸಿಲ್ನ ಕೊಡಿಸ್ತಾರೆ. ಅಂದ್ರೆ ನೋಡಿ, ಆ ಪೆನ್ಸಿಲ್ ಮೇಲೆ HB ಅಂತ ಬರ್ದಿರ್ತಾರೆ. ಅಬ್ಸರ್ವ್ ಮಾಡಿದ್ರ? ಆ HB ಅಂದ್ರೆ ಏನಂತ ಅನ್ಕೊಂಡಿದ್ದೀರಿ? It is hard black pencils, hard black pencils ಅದು. ಈ ಹಾರ್ಡ್ ಬ್ಲಾಕ್ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಈ ಪೆನ್ಸಿಲ್ ಮಾಡೋದು ಹೇಗೆ ಅಂದ್ರೆ, clay is mixed with graphite. So ತುಂಬಾ ಜಾಸ್ತಿ ಗಟ್ಟಿ ಬೇಕು ಮದ್ದು ಅಂತಂದ್ರೆ, ಅಥವಾ ಆ ಟಿಪ್ ಗಟ್ಟಿ ಬೇಕು ಅಂದ್ರೆ ಕ್ಲೇ ಜಾಸ್ತಿ ಇರುತ್ತೆ. ಆ ಕ್ಲೇ ಜಾಸ್ತಿ ಇದ್ದಾಗ ಸ್ವಲ್ಪ ಗ್ರಾಫೈಟ್ ಹಾಕಿದ್ರೆ ಲೈಟ್ ಆಗಿ ಬರೆಯುತ್ತವೆ. ಅವು ಬಿದ್ದು ಹೋದ್ರು ಮುರಿದೋಗಲ್ಲ. ನೀವು ನಟರಾಜ ಪೆನ್ಸಿಲ್ ನೋಡಿ, ಅವು ಬಿದ್ರು ಮದ್ದು ಮುರಿದೋಗಲ್ಲ. ಅದೇ ನೀವು HB1 B2 ಅಂತ ಡ್ರಾಯಿಂಗ್ ಪೆನ್ಸಿಲ್ಸ್ ಬರ್ತವೆ. ಆ ಡ್ರಾಯಿಂಗ್ ಪೆನ್ಸಿಲ್ಸ್ ನೀವು ಶಾರ್ಪ್ ಮಾಡಕ್ಕೆ ಆಗಲ್ಲ. ನೀವು ಶಾರ್ಪ್ ಮಾಡ್ಬೇಕು ಅಂದ್ರೆ ಬ್ಲೇಡ್ ಅಲ್ಲೇ ಶಾರ್ಪ್ ಮಾಡ್ಬೇಕು, ಬೇರೆ ಏನು ಮಾಡಕ್ಕಾಗಲ್ಲ, ಮೆಂಡಲ್ ಮಾಡಕ್ಕಾಗಲ್ಲ. ತುಂಬಾ ದಪ್ಪ ಇರುತ್ತೆ, ಮತ್ತೆ ಅದು ಪುಡಿಯಾಗಿ ಬಿಡುತ್ತೆ, ನೀವು ಸಖತ್ ಸಾಫ್ಟ್ ಇರುತ್ತೆ. ಸೊ ಹಾಗಾದ್ರೆ ಈ ಮಕ್ಳು ಏನ್ ಮಾಡ್ತಾರೆ, ಈ ಟೀಚರ್ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಈ ನಟರಾಜ ಪೆನ್ಸಿಲ್ ನ ಯೂಸ್ ಮಾಡ್ತಾ ಇದ್ರೆ they use to put more pressure. So ಹೆಚ್ಚು ಪ್ರೆಷರ್ ಹಾಕೋದ್ರಿಂದ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ. ಆಗ್ಲೂ ಸ್ಪೀಡ್ ಆಗಿ ಬರೆಯೋಕ್ಕಾಗಲ್ಲ. ಯಾವ ಪೆನ್ಸಿಲ್ ಯೂಸ್ ಮಾಡ್ತಾ ಇದ್ದಾರೆ ನೋಡ್ಬೇಕು. ಟ್ರೇಸಿಂಗ್ ಮಾಡೋದಕ್ಕೆ ಮಾತ್ರ Nataraja pencils are the best pencils. ಇಲ್ಲದೆ ಇದ್ರೆ ಅಪ್ಸರಾ ಎಕ್ಸ್ಟ್ರಾ ಪೆನ್ಸಿಲ್ಸ್ ಅನ್ನ ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಓಕೆ, ಇನ್ನ holding should be very gentle. ನೋಡಿ, ಕೆಲವು ಮಕ್ಕಳು ಗಟ್ಟಿಯಾಗಿ ಹಿಡ್ಕೋತಾರೆ, ಈ ಎರಡು ಕಡೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ, ಇಡೀ ಕೈ ನೋವಾಗುತ್ತೆ. ನಾವು ಎಲ್ಲಿವರೆಗೂ ಯೋಚನೆ ಮಾಡಬೇಕು ಅಂದ್ರೆ, ಕಂಟಿನ್ಯೂಸ್ ಆಗಿ 3 ಅವರ್ಸ್ ಎಕ್ಸಾಮಿನೇಷನ್ಸ್ ಬರೀಬೇಕಲ್ಲ, ಅದನ್ನ ಯೋಚನೆ ಮಾಡಬೇಕು. ಈಗ ಅವರು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಬರೆದ್ರೆ ಸಾಕು. ಈಗ ಫಸ್ಟ್ ಲೋಯರ್ ಕ್ಲಾಸಸ್ ಅಲ್ಲಿ ಒಂದು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು 20 ನಿಮಿಷ, 30 ನಿಮಿಷ ನೀವು ಬರೆಸ್ಬೋದು ಅಷ್ಟೇ. ಆದ್ರೆ ಅವರು 10th standard ಬರುವ ಹೊತ್ತಿಗೆ 3 ಅವರ್ಸ್ ಕಂಟಿನ್ಯೂಸ್ ಆಗಿ ಬರೆಯೋದಕ್ಕೆ ಬರಬೇಕು ಅಂದ್ರೆ ಅವ್ರು ಕಂಟಿನ್ಯೂಸ್ ಆಗಿ ರೈಟಿಂಗ್ ಆಗಬೇಕು. Writing should be made very easy.